ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇಡೀ ರಾಜ್ಯ ತಿರುಗಿ ನೋಡುವಂತೆ ಮಾಡಿರುವಂತಹ, ಹಿಂದೂಗಳ ರಕ್ತ ಕುದಿಯುವಂತೆ ಮಾಡಿರುವಂತಹ ಬಹುದೊಡ್ಡ ಬೆಳವಣಿಗೆ ಮದ್ದೂರಲ್ಲಿ ನಡೀತು. Ramraheem ನಗರದಲ್ಲಿ ಆದಂತಹ ಎಲ್ಲ ಡೀಟೇಲ್ಸ್ನು ನಿನ್ನೆ ಕ್ಷಣ ಕ್ಷಣದ ಅಪ್ಡೇಟ್ಸ್ನ ನೀವು ನೋಡೇ ಇರ್ತೀರಿ. ಈಗ ಅಸಲಿ ಸೀಕ್ರೆಟ್ ಏನು ಅನ್ನೋದು ಗೊತ್ತಾಗ್ತಿದೆ ನೋಡಿ. ಪ್ರೀ ಪ್ಲ್ಯಾಂಡಾ, ಹೌದಾ ಅಲ್ವಾ, ತನಿಖೆ ಆದ್ಮೇಲೆ ಗೊತ್ತಾಗತ್ತೆ ಅನ್ನೋ ರೀತಿಯಲ್ಲಿ ರಾಗ ಎಳೆದ್ರಲ್ವಾ ನಿನ್ನೆ. ಆದ್ರೆ ಅಸಲಿಗೆ ಈಗ ಏನಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇಪ್ಪತ್ತೊಂದು ಜನರನ್ನ ಬಂಧಿಸಲಾಗಿದೆ. ಅದರ ಬೆನ್ನಲ್ಲೇ ಸ್ಫೋಟಕ ವಿಚಾರ ಬಹಿರಂಗವಾಗಿರೋದು. ಹಾಗೆ ವಿಷಜಂತುಗಳಿಗೆ ಪಾಕಿಸ್ತಾನ ಲಿಂಕ ಏನಿದು ಬೆಚ್ಚಿ ಬೀಳಿಸುವಂತಹ ಮತ್ತೊಂದು ಬೆಳವಣಿಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ಕೈ ಬಿಗ್ ಲೀಡರ್ ಕೈ ಬಿಗ್ ಲೀಡರ್ ಈ ಹೊತ್ತಲ್ಲಿ ಮಾಡಿರೋ ಕೆಲಸ ಎಂಥದ್ದು ಎಲ್ಲವನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಮದ್ದೂರಿನ ಬೆಳವಣಿಗೆ ಬಗ್ಗೆ ಬರೋಣ. ಈಗಾಗಲೇ ಅರೆಸ್ಟ್ ಮಾಡಿದಾರಲ್ವ, ಇಪ್ಪತ್ತೊಂದು ಮಂದಿಯನ್ನ ಬಂಧಿಸಿದ್ದಾರೆ, ವಿಚಾರಣೆ ಮಾಡಿದ್ದಾರೆ. ಮೂರು ಜನ ಚನ್ನಪಟ್ಟಣದವರು ಅನ್ನೋದು ಖಚಿತವಾಗಿದೆ. ನಿನ್ನೆನೆ ನಾವು ಬೆಳಗ್ಗಿನ ರಿಪೋರ್ಟ್ ಮಾಡಿದ್ವಿ, ಚನ್ನಪಟ್ಟಣದಿಂದ ಬಂದಿದ್ದಾರೆ ಅಂದ್ರೆ ಅಲ್ಲಿ ಅವರಷ್ಟೇ ಅಲ್ಲ, ಹೊರಗಡೆಯಿಂದ ಕರೆಸಿಕೊಳ್ಳಲಾಗಿದೆ. ತುಂಬಾ ಪ್ಲ್ಯಾಂಡ್ ಆಗಿ ಇಂಥ ದಿನ ಇಷ್ಟೊತ್ತಿಗೆ ಮೆರವಣಿಗೆ ಹೋಗುತ್ತೆ, ಪೊಲೀಸರು ನಿಯಮ ಹಾಕಿರ್ತಾರೆ, ಮಸೀದಿ ಎದುರು ಪಾಸ್ ಆಗುವಾಗ ಹಾಡು ಕುಣಿತ ಡಿ ಜೆ ಬೇಡ ಅಂತ ಏನೇ ನಿಯಮ ಪಾಲಿಸಿದ್ರು ಗಲಾಟೆ ಮಾಡಲೇಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ಮೇಲೆ ಯಾರು ತಪ್ಸಕ್ಕಾಗತ್ತೆ? ಚನ್ನಪಟ್ಟಣದಿಂದ ಬಂದಿದ್ದಾರೆ ಅನ್ನೋದು ಖಚಿತ ಆಗಿದೆ. ಅಷ್ಟೇ ಅಲ್ಲ, ಮೂರು ಜನ, ಆ ಮೂರು ಜನರಲ್ಲಿ ಯಾರು ಬೀದಿ ದೀಪವನ್ನ ಆ ಕ್ಷಣಕ್ಕೆ ಆರಿಸಿದ್ದಾರೆ, ಯಾರು ಅದೇ ಸಮಯದಲ್ಲಿ ಆ ಕತ್ಲೆ ಕಡೆ ಇರೋ ಭಾಗದಿಂದಾನೇ ಕರೆಕ್ಟಾಗಿ ಕಲ್ಲು ಹೊಡೆಯೋ ರೀತಿ ಮಾನಿಟರ್ ಮಾಡಿದ್ದಾರೆ ಮತ್ತು ಕಲ್ಲು ಹೊಡೆದಿರೋದು. ಈ ಕಂಪ್ಲೀಟ್ ಘಟನೆಯನ್ನ ಪ್ಲಾನ್ ಮಾಡಿದ ಒಬ್ಬ ವ್ಯಕ್ತಿ ತಪ್ಪಿಸ್ಕೊಂಡಿರೋದು ಬಿಟ್ರೆ ಬೀದಿ ದೀಪವನ್ನ ಆರಿಸಿರುವಂತಹ ವ್ಯಕ್ತಿ ಕೂಡ ಈಗ ಸಿಕ್ಕಾಕೊಂಡಿರೋದು. ಕರೆಕ್ಟ್ ಟೈಮಿಗೆ ಅಲ್ಲಿ ಬರುವಾಗ ಬೀದಿ ದೀಪವನ್ನ, ಸ್ಟ್ರೀಟ್ ಲೈಟನ್ನ ಆಫ್ ಮಾಡಿಬಿಟ್ಟಿರೋದು. ಸೊ ಎಷ್ಟು ಪ್ಲ್ಯಾಂಡ್ ಆಗಿದೆ ನೋಡಿ. ಸೊ ಇವರ ಹಿಂದೆ ಯಾವುದೋ ಒಂದು ಸಂಘಟನೆ ಕಾರ್ಯನಿರ್ವಹಿಸಿರುವಂಥ ಎಲ್ಲ ದಟ್ಟ ಸಾಧ್ಯತೆ ಕಂಡು ಬರ್ತಿದೆ. ಇಷ್ಟೊಂದು ಅಲ್ಲಿ ಏನೋ ಒಂದು ಮಾಡಲೇಬೇಕು ಕೃತ್ಯವನ್ನ ಅಂತ ಪ್ಲಾನ್ ಮಾಡಿದ್ದಾರೆ ಅಂದ್ರೆ ಅವ್ರು ಯಾರು, ಯಾಕಾಗಿ ಇಂತಹ ಉದ್ದೇಶ, ಅಲ್ಲಿ ಏನು ಮಾಡೋದಕ್ಕೆ ಹೊರಟಿದ್ದಾರೆ? ಹಾಗಾದ್ರೆ ಹನುಮ ಧ್ವಜ ಗಲಾಟೆ ಆಯ್ತು, ಈಗ ಮದ್ದೂರು ಗಲಾಟೆ, ಅಲ್ಲಿ ಪೆಟ್ರೋಲ್ ಬಾಂಬು, ಇಲ್ಲಿ ಕಲ್ಲು ತೂರ್ತಾರೆ, ಅಷ್ಟೆಲ್ಲ ಪ್ರೀ ಪ್ಲಾನ್ ಮಾಡ್ತಿದ್ದಾರೆ Mandya ದಲ್ಲಿ ಅಂದ್ರೆ ಯಾವುದೋ ಒಂದು ಸಂಘಟನೆಯ ಕಣ್ಣು ಬಿದ್ದಿದೆ. ಯಾ ನೋಡಿ, ಈಗ ಪೊಲೀಸ್ ಇನ್ವೆಸ್ಟಿಗೇಷನ್ ಗೊತ್ತಾಗಿರೋದೇನಂದ್ರೆ, ಆ ಹುಡುಗರನ್ನು ವಿಚಾರಿಸಿದಾಗ ಯಾಕಪ್ಪ ಈ ಊರಿಗೆ ಬಂದಿದ್ಯಾ, ಮೂರು ಜನ ಚನ್ನಪಟ್ಟಣದವರು ಇಲ್ಲಿ ಯಾಕೆ ಬಂದ್ರು? ಊಟ ಮಾಡೋಕ್ ಬಂದಿದ್ವಿ, ಹಬ್ಬದ ಊಟ.
ಅವ್ರ ಹಬ್ಬ ಆಗಿದೆ, ಇವ್ರ ಹಬ್ಬ ಶಾಂತಿಯುತವಾಗಿ ನಡೆಯೋದಕ್ಕೆ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ. ಊಟಕ್ಕೆ ಬೇರೆ ಊರಿಂದ ತಮ್ಮ ಸಂಬಂಧಿಕರು ಸ್ನೇಹಿತರ ಮನೆಗೋ ಬಂದಿದ್ದಾರೆ, ಊಟ ಮಾಡ್ಕೊಂಡು ಹೋಗ್ಬೇಕು ತಾನೆ. ಊಟ ಮಾಡ್ಕೊಂಡು ಹೋಗೋಕೆ ಬಂದವರು ಕಲ್ಲು ಹೊಡೆಯೋಕೆ ನಿಂತಿದ್ಯಾಕೆ? ಅಲ್ಲೇ ಗೊತ್ತಾಗತ್ತೆ ಪಕ್ಕಾ ಪ್ಲಾನ್ಡ್ ಆಗಿ ಇದನ್ನ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಪಾಪ ಅಲ್ಲಿ ಹೆಣ್ಮಕ್ಳು ಏನ್ ಹೇಳ್ಕೊಂಡ್ರು ನಿನ್ನೆ, ಪಾನ್ ಪರಾಗ್ ಹೋಗಿದ್ದಾರೆ, ಹೆಣ್ಮಕ್ಳು ಓಡಾಡೋ ಹಾಗಿಲ್ಲ, ಇಲ್ಲಿ ನಾವು ಒಂದು ಮೆರವಣಿಗೆ ಮಾಡೋ ಹಾಗಿಲ್ಲ, ತಮಟೆ ಹೊಡೆಯೋ ಹಾಗಿಲ್ಲ, ಸತ್ರೂ ಇಲ್ಲ ನಾವು ಮೆರವಣಿಗೆ ತಮಟೆ ಹೊಡೆಯಕ್ಕೆ ಭಯ ಪಟ್ಕೊಳ್ಬೇಕು, ನಮ್ಮ ಆಚರಣೆಗಳಿಗೇನೆ ದಿಗ್ಬಂಧನ ಹಾಕ್ತೀರಾ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಕ್ಕೂ ಇಲ್ಲ ಆಗಿರೋದಕ್ಕೂ ಅಸಲಿ ಸೀಕ್ರೆಟ್ ಬಟ ಬಯಲಾಗಿದೆ ನೋಡಿ. ಮದ್ದೂರಲ್ಲಿ ಏನ್ ನಡೀತಿದೆ ಹಾಗಾದ್ರೆ? ಚಲುವರಾಯಸ್ವಾಮಿ ಅವರು ಒಪ್ಕೊಂಡಿದ್ದಾರೆ ಅದನ್ನೇ. ಮೇಲ್ನೋಟಕ್ಕಂತೂ ನಾನು ಎಲ್ಲ ತಗೊಂಡಿರೋ ಇನ್ಫಾರ್ಮೇಶನ್ ಪ್ರಕಾರ ಇದು ಪ್ರೀ ಪ್ಲಾನ್ಡ್ ಅಂತ ಸಚಿವರು ಕೂಡ ಹೇಳ್ತಾ ಇದ್ದಾರೆ. ಇದು ಒಂದು ಕಡೆ ಮದ್ದೂರ್ನ ಘಟನೆ. ಇನ್ನು ಇದೇ ಹೊತ್ತಲ್ಲಿ ಬೆಚ್ಚಿ ಬೀಳಿಸಿರುವಂತಹ ಒಂದು ಬೆಳವಣಿಗೆ ಆಗಿದೆ. Shivamogga ದಲ್ಲಿ ನೋಡಿ ಎಂಥ ಸುದ್ದಿ ಬರ್ತಾ ಇದೆ ಅಂತ. ಈಗ ಅಲ್ಲಿ Shivamogga ದ Bhadravati ಯಲ್ಲಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದ್ದಾರೆ. ಕಾರ್ಯಕ್ರಮ ಇದ್ದಿದ್ದೇನು, edmilad ಮೆರವಣಿಗೆನೋ ಅವ್ರದ್ದು ಏನೋ ಒಂದು ಮೆರವಣಿಗೆ. ಸರಿ, ಮೊನ್ನೆ ಏನಂದ್ರು ಸಿದ್ದರಾಮಯ್ಯನವರು, ಶಾಂತಿದೂತರು ಅಲ್ವಾ, ನೀವು ಈ ಕಾರ್ಯಕ್ರಮದಲ್ಲಿ ಏನು ಮಾಡಬೇಕಿತ್ತು? ನಿಮಗೆ ಧರ್ಮದ ಹಾದಿಯನ್ನ ತೋರಿಸಿಕೊಟ್ಟವರ ಶಾಂತಿ ಸಂದೇಶಗಳನ್ನ ಸಾರಬೇಕಿತ್ತು. ಅದಕ್ಕಲ್ವಾ ನೀವು ಕಾರ್ಯಕ್ರಮ ಮಾಡಿದ್ದು, ಅದಕ್ಕಲ್ವಾ ನಿಮ್ಮ ಹಬ್ಬ edmilad ಮೊನ್ನೆ ಬಂದಿದ್ದು. ಆದ್ರೆ ನೀವೇನ್ ಮಾಡಿದ್ರಿ ಈ ಮೆರವಣಿಗೆಯಲ್ಲಿ? ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವ ಘೋಷಣೆಯನ್ನ ಕೂಗಿದ್ದಾರೆ ಅಂತ ಈಗ ವಿಡಿಯೋ ವೈರಲ್ ಆಗ್ತಿದೆ. ಮತ್ತು ಅದ್ರ ಬಗ್ಗೆ ಈಗ ಎಫ್ ಐ ಆರ್ ಆಗಿದೆ. ಅದ್ರ ಸತ್ಯಾಸತ್ಯತೆ ಏನು, ಇನ್ ಕೇಸ್ ಕೆಲವೊಂದ್ಸಲ ಶಾಂತಿಗೆಡಿಸೋಕೆ ಅಂತಾನೆ ಎಡಿಟೆಡ್ ವರ್ಷನ್ ಎಲ್ಲ ಬರುತ್ತಲ್ವಾ, ಆ ಥರ ಏನಾದರೂ ಇದೆಯಾ ಅಂತ ಒಂದ್ಸಲ ಕ್ರಾಸ್ ಚೆಕ್ ಮಾಡ್ತಾ ಇದ್ದೀವಿ, ಈಗೆಲ್ಲ ಮಾಹಿತಿ ಪಡ್ಕೊಳ್ತಿದ್ದೀವಿ ಅಂತ ಅಲ್ಲಿನ ಎಸ್ ಪಿ ಹೇಳಿದ್ದಾರೆ. ಬಟ್ ಕೇಸ್ ದಾಖಲಾಗಿದೆ. ಪಾಕ್ ಪರ ಘೋಷಣೆ ಕೂಗಿದ್ದೆ ಹೌದಾದ್ರೆ, ಹಾಗಾದ್ರೆ ಈ ಗಣೇಶ ಹಬ್ಬದ ಸಮಯದಲ್ಲಿ ಜೋರು ಜನ ಸೇರ್ತಾರೆ, ಎಲ್ಲ ಜಿಲ್ಲೆಗಳಲ್ಲಿ ನಡೆಯುತ್ತೆ. ಗಲಭೆ ಎಬ್ಬಿಸೋದಿಕ್ಕೆ ಅಂತಾನೆ ಸಂಘಟನೆಗಳು ಬೇರೆ ಬೇರೆ ರೀತಿಯಲ್ಲಿ ಬಲ ತುಂಬಿವೆಯಾ? ಏನ್ ನಡೀತಿದೆ ಇಲ್ಲಿ? ಪಾಕ್ ಪರ ಘೋಷಣೆ ಯಾಕೆ ಬರುತ್ತೆ? ನೀವು ಅಲ್ಲಿನ ಜನರನ್ನ, ನಿಮ್ಮ ಜೊತೆ ಬದುಕ್ತಿರುವಂಥ ನಿಮ್ಮೂರಿನ ಜನರನ್ನ ಶತ್ರುಗಳಂತೆ ಕಾಣ್ತಿದ್ದೀರಿ. ನಮ್ಮ ಮೇಲೆ ದಾಳಿ ಮಾಡಿ ಬಾಂಬ್ ಹಾಕುವ ಪಾಕಿಸ್ತಾನದ ಜನರನ್ನ ಮಿತ್ರರಂತೆ ಕಾಣ್ತಿದ್ದೀರಿ ಅನ್ನೋದೇ ಹೌದಾದರೆ, ಪಾಕ್ ಪರ ಘೋಷಣೆ ಎಲ್ಲ ಹಿಂದೆಲ್ಲ ಮೊಳಗಿದೆ, ಇಂಥದ್ದೇನು ಹೊಸ ಘಟನೆ ಅಲ್ಲ. ಇಲ್ಲೂ ಆಗಿರೋದು ಈ ವಿಡಿಯೋ ಸತ್ಯವೇ ಆಗಿದ್ದರೆ ಪೊಲೀಸರು ನೋಡ್ತಿದ್ದಾರೆ, ಅದನ್ನ ಚೆಕ್ ಮಾಡ್ತಿದ್ದಾರೆ. ಏನ್ ನಡೆಸ್ತಾ ಇದ್ದಾರೆ ಹಾಗಾದ್ರೆ ನಮ್ಮ ರಾಜ್ಯದ ಒಳಗಡೆ ಅನ್ನುವಂಥ ಆಕ್ರೋಶ ಸಿಡಿಯತ್ತೆ. ಈ ಹೊತ್ತಲ್ಲಿ ಕಾಂಗ್ರೆಸ್ನ ಬಿಗ್ ಲೀಡರ್ ಒಬ್ರು ಪ್ರಭಾವಿ ನಾಯಕ Shivamogga ದಲ್ಲಿ ಏನ್ ಮಾಡಿದ್ದಾರೆ ನೋಡಿ. ಅವ್ರ ಇಷ್ಟ, ಅದು ತಪ್ಪು ಅಂತ ಹೇಳಕ್ಕಾಗಲ್ಲ, ಆದ್ರೆ ರಾಜಕೀಯಕ್ಕೋಸ್ಕರ ಈ ರೀತಿಯ ಹೇಳಿಕೆಗಳ ಇದರ ಎಫೆಕ್ಟ್ ಏನಾ? ಇಷ್ಟು ಧೈರ್ಯ, ಏನ್ ಬೇಕಾದ್ರೂ ಮಾಡ್ತೀವಿ, ನಮ್ಗೆ ರಾಜಕಾರಣಿಗಳ ಬಲ ಇದೆ ಅನ್ನುವಂಥ ಧೈರ್ಯವ ಅನ್ನೋ ಚರ್ಚೆ, ಆಕ್ರೋಶವೂ ಸಿಡಿದಿದೆ ನೋಡಿ. Shivamogga Bhadravati ಯಲ್ಲಿ ಇಲ್ಲಿ ಪಾಕಿಸ್ತಾನದ ಪರ ಘೋಷಣೆ ಕೂಗಿದ್ರೆ ಅಲ್ಲಿಂದಾನೇ ಒಂದು ಸುದ್ದಿ ಬರ್ತಾ ಇದೆ. ಸಂಗಮೇಶ್ ಅವರು, ನಾನು ಮುಂದಿನ ಜನ್ಮ ಅನ್ನೋದಿದ್ರೆ, B K Sangamesh ಕಾಂಗ್ರೆಸ್ ಶಾಸಕರ ಹೇಳಿಕೆ, ಮುಂದಿನ ಜನ್ಮ ಅನ್ನೋದಿದ್ರೆ ನಾನು ಮುಸಲ್ಮಾನ್ ಆಗಿ ಹುಟ್ಟಬೇಕು. ಅವ್ರ ಆಸೆ ಈಡೇರ್ಲಿ ಪಾಪ, ನಾವೇನು ಬೇಡ ಅನ್ನಕ್ಕಾಗಲ್ಲ, ಅವ್ರ ಆಸೆ ಪಡೋದಕ್ಕೆ ಸ್ವತಂತ್ರರು. ಆದ್ರೆ ಈಗಿರೋ ಧರ್ಮ ಇಷ್ಟ ಇಲ್ಲ ಅಂತ ಆಯ್ತಲ್ವಾ ಅವ್ರಿಗೆ. ಅವ್ರ ಮಗ ಅಥವಾ ಇನ್ಯಾರೋ ರಾಜಕೀಯ ಭವಿಷ್ಯದ ತಯಾರಿಯಲ್ಲಿರಬಹುದು, ಹಾಗಾಗಿ ಓಟು ಓಲೈಕೆ ಅಂತ ಹೇಳ್ತಿದ್ದಾರೋ, ಅಥವಾ ನಿಜಕ್ಕೂ ನಮ್ಮ ಧರ್ಮದ ಮೇಲೆ ಅವ್ರಿಗೆ ಬೇಸರ ಆಗಿರಬಹುದು, ಅಥವಾ ನಾನು ಈ ಧರ್ಮದಲ್ಲಿ ಈ ಸಲ ಹುಟ್ಟಿದ್ದೀನಿ, ಮುಂದಿನ ಸಲ ಅದನ್ನು ಟ್ರೈ ಮಾಡಿ ನೋಡೋಣ ಅಂತಿರ್ಬೋದು. ಯಾವುದಕ್ಕಾದ್ರೂ ಹೇಳ್ಕೊಳ್ಳಿ, ನಾವು ಅದಕ್ಕೆ ಆಕ್ಷೇಪ ಎತ್ತಕ್ಕಾಗಲ್ಲ. Bhadravati ಕಾಂಗ್ರೆಸ್ ಶಾಸಕ B K Sangamesh ಅವರು eidmilad ಸಮಯದಲ್ಲಿ ಆಡಿರೋ ಮಾತು, ಅವ್ರ ವಿಡಿಯೋ ವೈರಲ್ ಆಗಿದೆ ನೋಡಿ. ಇದಕ್ಕೆ ಹಿಂಗ್ ಮಾಡ್ತಿದ್ದಾರೆ ಅಂತ ಅಲ್ಲಿನ ಜನ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಯಾಕೆ ಕೇಳ್ತೀರ, ಪಾಪ ಅವ್ರ ಇಷ್ಟ ಅದು, ನಾವೇನು ಹೇಳಕ್ಕಾಗಲ್ಲ. ತಮ್ಮ ಪುತ್ರ ಗಣೇಶ್ ಮೇಲೆ ಆಶೀರ್ವಾದ ಇರಲಿ ಅಂತ ಮನವಿ ಮಾಡಿದ್ದಾರೆ ನೋಡಿ. ಈಗ ಗೊತ್ತಾಗ್ತಿದೆ ಗಣೇಶ್ ಅವ್ರ ಮೇಲೆ ಆಶೀರ್ವಾದ ಇರಲಿ ಅಂದ್ರೆ ಅವರು ನೆಕ್ಸ್ಟ್ ಎಲೆಕ್ಷನ್ ತಯಾರಿಗೋಸ್ಕರ ಈ ಮಾತುಗಳನ್ನು ಆಡಿರೋ ತರ ಕಾಣಿಸ್ತಿದೆ. ಮುಂದಿನ ಚುನಾವಣೆಯಲ್ಲಿ ಪುತ್ರ ಗಣೇಶ್ನನ್ನ Bhadravati ಯಲ್ಲಿ ಕಣಕ್ಕಿಳಿಸೋದಕ್ಕೆ ಭರ್ಜರಿಯಾಗಿ ತಯಾರಿ ಆಗ್ತಿದೆಯಂತೆ. ಅಲ್ಲಿ ಕುಟುಂಬ ರಾಜಕಾರಣದ ಆ ಭಾಗವಾಗಿ ಈ ಸ್ಟೇಟ್ಮೆಂಟ್ ಅಂತ ಈಗ ವೈರಲ್ ಆಗ್ತಿದೆ. ಜನರ ಆಕ್ರೋಶ ಇದು. ನಿಮ್ಮ ಸ್ವಾತಂತ್ರ್ಯಪ್ಪ, ಅದಕ್ಕೆಲ್ಲ ನಾವು ಅಡ್ಡಿ ಬರೋಕ್ಕಾಗಲ್ಲ. ನೀವು ಯಾವ ಧರ್ಮದಲ್ಲಿ ಹುಟ್ಟಬೇಕು ಅನ್ನೋದನ್ನೆಲ್ಲ ನೀವು ಬೇಡ್ಕೊಳ್ಬೋದು ದೇವ್ರ ಹತ್ರ.
ನನ್ನ ಪ್ರೀತಿಯ ಮುಸ್ಲಿಂ ಬಾಂಧವರೇ, ಇವತ್ತು ನಾಲ್ಕು ಬಾರಿ ಶಾಸಕರಾಗಿ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೇನೆ. ಅದಕ್ಕೆ ಮೂಲ ಕಾರಣ ನನ್ನ ಪ್ರೀತಿಯ ಮುಸ್ಲಿಂ ಬಾಂಧವರಿಗೆ ಋಣಸರಿ ಋಣಿಯಾಗಿರ್ತೇನೆ ಮಾಡಿಕೊಂಡು ನೀವೆಲ್ಲರೂ ಅಣ್ಣ ಎಲ್ಲರೂ ಮಧ್ಯರಾತ್ರಿ ಬಂದು ಕೇಳಿದ್ರು ನಿಮ್ಮ ಸೇವೆ ಮಾಡಲಿಕ್ಕೆ ನಿಮ್ಮ ಮನೆಯ ಮಗನಾಗಿ ಈಗಲೂ ನಾನು ನಿಮ್ಮ ಮನೆ ಮಗನೇ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕರೆಸಿ ಬಹಳ ಪ್ರೀತಿ ತೋರಿಸ್ತಂತ ನನ್ನ ಪ್ರೀತಿಯ ಮುಸ್ಲಿಂ ಬಾಂಧವರಿಗೆ ಧನ್ಯವಾದಗಳು ಅರ್ಪಿಸುತ್ತಾ ಮುಸ್ಲಿಂ ಬಾಂಧವರು ಮಾಡ್ತಾ ಇದ್ದಾರೆ. ನಾನು ಮೊಹಮ್ಮದ್ ಪೈಗಂಬರ ಉದ್ದೇಶ ಏನು ಅಂತ ತಮಗೆಲ್ಲ ಗೊತ್ತಿದೆ. ವಿಶ್ವದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಾನವನು ಒಂದೇ, ಮಾನವ ಒಂದೇ. ನಾವೆಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಸೌಹಾರ್ದತೆ ಶಾಂತಿಯಿಂದ ಮಾಡಬೇಕು ಅನ್ನೋ ಸಂದೇಶವನ್ನ ಮೊಹಮ್ಮದ್ ಪೈಗಂಬರು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಮಗ ಗಣೇಶ್ಗೆ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು. ಕಾಂಗ್ರೆಸ್ ಪಕ್ಷ ಯಾವತ್ತೂ ನಿಮ್ಮ ಮುಸ್ಲಿಂ ಬಾಂಧವರ ಪರವಾಗಿ ಇರುತ್ತೆ. ಏನೇ ಕಷ್ಟ ಸುಖ ಬಂದು ಕೂಡ ಹಂಚ್ಕೊಳ್ಳೋಂಥ ಕೆಲಸವನ್ನ ನಾವು, ನಮ್ಮ ಮುಖಂಡರುಗಳು, ನಮ್ಮ ಕುಟುಂಬದ ಸದಸ್ಯರುಗಳು ಎಲ್ಲ ಮಾಡ್ತೇವೆ. ದಯಮಾಡಿ ಇವತ್ತು ಶಾಂತಿಯುತವಾಗಿ ಮೆರವಣಿಗೆಯನ್ನು ಮಾಡಿಕೊಂಡು ನೀವೆಲ್ಲರೂ ಅಣ್ಣ ಎಲ್ಲರೂ ಮಧ್ಯರಾತ್ರಿ ಬಂದು ಕೇಳಿದ್ರು ನಿಮ್ಮ ಸೇವೆ ಮಾಡಲಿಕ್ಕೆ ನಿಮ್ಮ ಮನೆಯ ಮಗನಾಗಿ ಈಗಲೂ ನಾನು ನಿಮ್ಮ ಮನೆ ಮಗನೇ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ಈ ಮುಂದಿನ ದಿನದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕರೆಸಿ ಬಹಳ ಪ್ರೀತಿ ತೋರಿಸುವಂತ ನನ್ನ ಪ್ರೀತಿಯ ಮುಸ್ಲಿಂ ಬಾಂಧವರಿಗೆ ಧನ್ಯವಾದಗಳು ಕೋರುತ್ತಾ.
ಆದರೆ B K Sangamesh ಅವ್ರ ಸ್ಟೇಟ್ಮೆಂಟ್ ನೋಡಿ ಹಿಂಗಿದೆಯಲ್ವಾ? ಮದ್ದೂರಲ್ಲಿ ಜನ ಏನು ಹೇಳ್ತಿದ್ದಾರೆ, ನಾವು ಕನ್ವರ್ಟ್ ಆಗ್ಬಿಡ್ತೀವ್ರಿ, ನಮಗೆ ರಕ್ಷಣೆ ಕೊಡೋಕ್ಕಾಗಲ್ಲ ಅಂದ್ರೆ ಹೆಣ್ಮಕ್ಳು ಓಡಾಡೋಕ್ಕಾಗಲ್ಲ, ನಮ್ಮ ಧರ್ಮದ ಆಚರಣೆ ಮಾಡೋದಕ್ಕೆ ನಾವು ಉಸಿರುಗಟ್ಕೊಂಡು ಮಾಡ್ಬೇಕು ಅಂದ್ರೆ ನಾವ್ ಯಾಕೆ ಹಿಂದೂಗಳಾಗಿರ್ಬೇಕು, ಕನ್ವರ್ಟ್ ಆಗ್ಬಿಡ್ತೀವಿ ಬಿಡಿ. ಇದು ಹಿಂದೂ ಪರ ಹೋರಾಟಗಾರರು, ಹಿಂದೂ ಸಂಘಟನೆಗಳಾಡಿದ್ದಲ್ಲ ಮತ್ತು ಮಾತು. ನಿನ್ನೆಯಿಂದ ನಾವು ಇದನ್ನೇ ಹೇಳ್ತಾ ಇದ್ದೀವಿ. ಅಲ್ಲಿನ ಸಾಮಾನ್ಯ ಜನಸಾಮಾನ್ಯ ಹೆಣ್ಮಕ್ಳು ಮನೆಯೊಳಗಿಂದ ಹೊರಗಡೆ ಬಂದು ಮೈಕ್ ಹಿಡಿದಾಗ ಕೇಳಿದಂಥ ಮಾತುಗಳಿವು, ನಾವು ಕನ್ವರ್ಟ್ ಆಗ್ಬಿಡ್ತೀವಿ, ಬದುಕಕ್ಕಾಗ್ತಿಲ್ಲ ನಮಗೆ ಅಂತ. ಸೊ ಇವ್ರ ಕಷ್ಟ ಯಾರು ಕೇಳೋರಿಲ್ಲ. ಇಲ್ಲಿ ನೋಡಿದ್ರೆ ಕಾಂಗ್ರೆಸ್ನ ಶಾಸಕರೊಬ್ರು, ಅವರು ಒಬ್ರು ಪ್ರಭಾವಿ ನಾಯಕ ಭಾಗದಲ್ಲಿ ನಾನು ಮುಸಲ್ಮಾನಾಗಿ ಹುಟ್ತೀನಿ, ಹುಟ್ಲಿ ಅಂತ ಕೇಳ್ಕೊಳ್ತಿದ್ದಾರೆ. ಸೊ ಈ ರೀತಿಯದ್ದೊಂದು ಧೈರ್ಯ ಕೊಡ್ತಾ ಇದ್ದಾರಾ ಅನ್ನೋದು ಜನ ಕೇಳ್ತಿರುವ ಪ್ರಶ್ನೆ, ಗೊತ್ತಿಲ್ಲ. ಅಲ್ಲಿ ನೋಡಿದ್ರೆ ಪಾಕಿಸ್ತಾನ, ಅದೇ Bhadravati ಯಲ್ಲಿ ಪಾಕಿಸ್ತಾನ ಪರ ಘೋಷಣೆ ಮೊಳಗಿದೆ ಅನ್ನಲಾದ ವಿಡಿಯೋ ಜೋರು ವೈರಲ್ ಆಗ್ತಾ ಇದೆ. ಮದ್ದೂರಲ್ಲಿ ಪಕ್ಕಾ ಪ್ಲಾನ್ ಮಾಡಿದ್ದಾರೆ, ಪಕ್ಕದ ಊರಿಂದನೂ ಕರೆಸ್ಕೊಂಡಿದ್ದಾರೆ ಅನ್ನೋದು ಬಟ ಬಯಲಾಗಿದೆ. ಸೊ ಇದೆಲ್ಲವನ್ನ ಸೀರಿಯಸ್ ಆಗಿ ತಗೊಳ್ಳದೆ ಹೋದ್ರೆ ಸುಮ್ಮನೆ ಏನೋ ಒಂದು ಕೇಸ್ ಹಾಕೋದು, ಮತ್ತೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಕೇಸ್ಗಳನ್ನ ಗಲಭೆ ಕೇಸು ಅದು ಇದು ಕೈ ಬಿಟ್ಟು ಬಿಡೋದು, ವಾಪಸ್ ತಗೊಳ್ಳೋದು, ಹಿಂಗೆ ಆಗ್ತಾ ಹೋದ್ರೆ ಮದ್ದೂರಲ್ಲಿ ಸುಮ್ ಸುಮ್ನೆ ಗಲಾಟೆ ಆಗ್ತಿಲ್ಲ ನೋಡಿ. ಬಂದು ಬಂದ್ಗೆ ಜನ ಎಲ್ಲ ತಾವೇ ತಾವಾಗ ಎಷ್ಟು ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ಅದರ ಅರ್ಥ ಎಲ್ರಿಗೂ ಈ ನಿಟ್ಟಿನಲ್ಲೂ ಒಂದು ಕ್ರಮ ಆಗಬೇಕು, ನಮಗೆ ರಕ್ಷಣೆ ಬೇಕು ಅನ್ನೋದೊಂದಿದೆ. ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಕೊಟ್ಟಿದ್ದಾರೆ, ಅಷ್ಟು ಚೆನ್ನಾಗಲ್ಲಿ ಯಶಸ್ವಿ ಆಗಿದೆ ಕಾರ್ಯಕ್ರಮ, ಮತ್ತೆ ಹೋರಾಟ ಬಂದು ಎಲ್ಲ ಕೂಡ. ಸೊ ಜನರ ನಾಡಿ ಮಿಡಿತ ಅವರ ಕೂಗನ್ನಾದ್ರೂ ಕೇಳಿಸ್ಕೊಳ್ಬೇಕಾಗಿದೆ ಸರ್ಕಾರ. ಈಗ ನಮಗೆ ಈ ದೇಶದಲ್ಲಿ ಭದ್ರತೆ ಇಲ್ಲದೆ ಹೋದ್ರೆ ನಾವು ಎಲ್ಲಿ ಹೋಗೋಣ? ಇದು ನಮ್ಮ ದೇಶ ಅಲ್ವಾ? ಇದು ಹಿಂದೂಗಳು ಬಹುಸಂಖ್ಯಾತರಾಗಿರುವ ದೇಶ ಅಲ್ವಾ? ಇಲ್ಲಿ ನಾವು ಎಲ್ಲರನ್ನೂ ಚೆನ್ನಾಗೇ ನೋಡ್ಕೊಳ್ತಿದೀವಲ್ವಾ? ಅದ್ರ ಮೇಲೂ ನಮಗೇ ಹೊಡಿತೀವಿ ಅಂದ್ರೆ ನಾವೆಲ್ಲ ಹೋಗೋಣ ಅಂತ ಬಾಯ್ ಬಡ್ಕೊಳ್ತಿದ್ದಾರೆ ಹಿಂದೂಗಳು. ಮದ್ದೂರು ಜನ ಆಗ್ಲಿ, Shivamogga ದಲ್ಲಾಗ್ಲಿ ಕೇಳಿ ಬರ್ತಿರುವಂತ ಘಟನೆ. ಅಲ್ಲಿ ನೋಡಿದ್ರೆ ಸಾಗರದಲ್ಲಿ ಐದಾರು ವರ್ಷದ ಮಕ್ಕಳು ಉಗೀತಾರೆ. ಆ ಸಣ್ಣ ಮಕ್ಕಳ ಮನಸ್ಸಲ್ಲಿ ಅಷ್ಟು ಕೆಟ್ಟ ಬುದ್ಧಿಯನ್ನ ತುಂಬಿದ್ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸಿಗ್ತಿಲ್ಲ. ಅದೇ Shivamogga ದಲ್ಲಿ ನೋಡಿದ್ರೆ ಪಾಕ್ ಪರ ಘೋಷಣೆ ಅನ್ನಲಾದ ವಿಡಿಯೋ ಜೋರು ಸದ್ದು ಮಾಡ್ತಿದೆ ಈಗ. ಹಾಗಾದ್ರೆ ಇದಕ್ಕೆಲ್ಲ ಹೊಣೆ ಯಾರು? ಎಲ್ಲಿಂದ ಇಷ್ಟು ಧೈರ್ಯ ಬರ್ತಿದೆ ಇವ್ರಿಗೆ?
ಅನ್ನೋದಕ್ಕೆ ಉತ್ತರ ಸಿಗ್ತಾ ಇಲ್ಲ. ಇಷ್ಟು ಸಂಖ್ಯೆಯಲ್ಲಿರುವಂತಹ ಹಿಂದೂಗಳು ಅವರ ಆಚರಣೆಗೆ ಯಾವುದೇ ತೊಂದರೆ ಮಾಡ್ತಾ ಇಲ್ಲ. ಆದ್ರೆ ಇವ್ರಿಗೆ ಯಾಕೆ ಇಷ್ಟು ಧೈರ್ಯ ಬರ್ತಿದೆ, ನಾವು ಏನು ಬೇಕಾದ್ರೂ ಮಾಡಿ ಜಯಿಸ್ತೀವಿ ಅನ್ನೋ ಧೈರ್ಯ ಯಾಕೆ ಬರ್ತಿದೆ ಅನ್ನೋ ಪ್ರಶ್ನೆಯನ್ನ ಈಗ ಮಾಡ್ತಿದ್ದಾರೆ ಹಿಂದೂ ಪರ ಹೋರಾಟಗಾರರು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.